ಇಲ್ಲಿ ನೋಡಿ, ನಾನು ರೊಟ್ಟಿ ಮಾಡೋ ತೆವೆಯನ್ನೇ ತೊಗೊಂಡೀನಿ ರೀ. ಇದಕ್ಕಿಲ್ಲಿ ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈ ಎಣ್ಣೆಯನ್ನು ಏನು ಮಾಡೀನಿ, ತೆವೆ ತುಂಬ ಏನು ಮಾಡೀನಿ ರೀ, ಸ್ಪ್ರೆಡ್ ಮಾಡೀನಿ. ನೋಡಿ, ಇಲ್ಲಿ ನನಗೆ ಎರಡು ಮೀಡಿಯಮ್ ಸೈಜದ ಬದನೆಕಾಯಿನ ಒಂದರಲ್ಲಿ ಎರಡು ಭಾಗವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಅರ್ಧ ಕ್ಯಾರೆಟನ್ನು ಹಾಕಿದ್ದೀನಿ, ಎರಡು ಟೊಮ್ಯಾಟೊ. ನೋಡಿ, ಎಲ್ಲ ಒಂದರಲ್ಲಿ ಎರಡು ಭಾಗವಾಗಿ ಮಾಡಿದ್ದೀನಿ. ಎರಡು ಟೊಮ್ಯಾಟೊನ ತೊಗೊಂಡಿದ್ದೀನಿ ರೀ. ನೋಡಿ, ಎರಡು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಇಲ್ಲ ಬೆಳ್ಳುಳ್ಳಿ ಫ್ಲೇವರ್ ನಮ್ಗೆ ಜಾಸ್ತಿ ಇಷ್ಟ ಆಗಲ್ಲ ಅನ್ನೋರು ನೀವು ಒಂದೇ ಬೆಳ್ಳುಳ್ಳಿಯನ್ನು ತಗೋರಿ. ಒಂದು ಹನ್ನೆರಡರಿಂದ ಹದಿನಾಲ್ಕು ಏನು ಮಾಡ್ತಾಯಿದ್ದೀನಿ, ಹಸಿ ಬಟಾಣಿ ಪೀಸ್ ಈಗಂತೂ ಸೀಸನ್ ಅಲ್ರಿ, ಇದನ್ನು ಸಿಪ್ಪೆ ದರಸ್ಲೇನೆ ಹೀಗೆ ಹಾಕ್ತಾಯಿದ್ದೀನಿ ರೀ. ನೋಡಿ, ಅವು ಏನಾಗ್ತಾವೆ ಅವಾಗ ಸ್ಟೀಮ್ ಆಗ್ತಾವೆ ರೀ. ಈಗ ಲೋ ಫ್ಲೇಮ್ನಲ್ಲಿ ಇಟ್ಟನೆ ಇದನ್ನು ಏನು ಮಾಡೋಣ ರೀ, ಅದನ್ನು ಬೇಯಿಸ್ಬಿಟ್ಟು ತೊಗೊಳ್ಳೋಣ ರೀ. ನೋಡಿ ನೋಡಿ Badnekayi ಏನಾಗ್ಯಾವ ನೋಡಿರಿ. ಈ ರೀತಿ ಏನಾಗ್ತಾವ ಅವು ಕುದ್ದಂಗಾಗಿ, ಅಂದ್ರೆ ಸ್ಟೀಮಾಗಿ ಸಾಫ್ಟೂ ಆಗಿರ್ತಾವೆ, ಆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈನೂ ಆಗಿರ್ತಾವೆ ರೀ. ನೋಡಿ ನೋಡಿ ಈ ರೀತಿ ಫಸ್ಟ್ ಒಮ್ಮೆ ಐದು ನಿಮಿಷ ಲೋ ಫ್ಲೇಮ್ದಲ್ಲಿಟ್ಟು ಬೇಯಿಸ್ಬಿಟ್ಟು ತೊಗೊಂಡಿನಿ. ಮತ್ತೆ ತಿರುಗಿಬಿಟ್ಟು ಒಂದೆರಡು ಸಲ ನಾನು ಲಿಡ್ಡನ್ನು ತೆಗೆದುಬಿಟ್ಟು ಬೇಯಿಸ್ಬಿಟ್ಟು ತೊಗೊಂಡಿನಿ ರೀ ನಾನು. ಅಂದ್ರೆ Badnekayi ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗ್ಬೇಕು ರೀ, ಬೆಳ್ಳುಳ್ಳಿನೂ ಎಲ್ಲ ಏನಾಗಬೇಕು ಬೇಯ್ದು ಸ್ಟೀಮಾಗಿ ಸಾಫ್ಟ್ ಆಗ್ಬೇಕು ನೋಡಿರಿ. ಆವರೆಗೂ ಒಂದು ಏಳರಿಂದ ಎಂಟು ನಿಮಿಷ ಬೇಕು ರೀ ಇದಕ್ಕಾಗಕ್ಕೆ. ನೋಡಿ, ಈಗೆಲ್ಲನೂ ಸಾಫ್ಟ್ ಆಗ್ಯಾವ ನೋಡಿರಿ. ಬೆಳ್ಳುಳ್ಳಿದು ಕಲರ್ ಚೇಂಜ್ ಆಗೈತಿ, ಆ ಕ್ಯಾರೆಟು ಎಲ್ಲ ಸಾಫ್ಟ್ ಆಗ್ಯಾವ ನೋಡಿರಿ. ಮತ್ತು ಈ ರೀತಿ ಟೊಮೆಟೊದು ಸಿಪ್ಪೆ ನೋಡಿರಿ ಈಗ ಬೇಗನೆ ಬಿಟ್ಬಿಡ್ತದೆ. ಈಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ ನಾನು. ಗ್ಯಾಸನ್ನು ಆಫ್ ಮಾಡಿ ಇದನ್ನು ಏನು ಮಾಡ್ತೀನಿ ರೀ, ಈಗ ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ದ Bharta ಅಥವಾ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು Badnekayi Bharta, ಈ ರೀತಿ ಕುಂಬಳಕಾಯಿ Bharta ಈ ರೀತಿ ಕರಿತೀವಲ್ಲ ರೀ. ಈ ರೀತಿ ಎಲ್ಲ ತರಕಾರಿಗಳ ಭರ್ತನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಆರಲಿ ರೀ. ನೋಡಿ, ಅವೆಲ್ಲ ಏನಾಗಿರ್ತಾವೆ ರೀ, ಕುದ್ದಂಗಾಗಿ ಫುಲ್ ಸಾಫ್ಟಾಗಿ ಸ್ಟೀಮ್ ಗತ್ಲೆ ಆಗಿರ್ತಾವೆ ನೋಡಿರಿ. ಅಂದ್ರೆ ಉಮ್ಗೊಯ್ದಿರ್ತಾವೆ ರೀ ಅವು. ನೋಡಿ ಎಷ್ಟು ಬೇಗ ಬೇಗನೆ ನೋಡಿ, ತುಂಬ ಸ್ವಲ್ಪ ಬಿಸಿ ಅದಾವ. ಆ ಟೊಮ್ಯಾಟೊದನ್ನು ಸಿಪ್ಪೆಯನ್ನು ತಗೋತೀನಿ, ಬೆಳ್ಳುಳ್ಳಿ ಸಾರಿ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದುಬಿಟ್ಟು Badnekayi ಅದ್ರ ಎಲ್ಲ ಥರದ ಸಿಪ್ಪೆಯನ್ನು ತಗೊಂಡ್ಬಿಟ್ಟು ಬರ್ತೀನಿ ರೀ ನಾನು. ನೋಡಿ, ಟೊಮೆಟೊ ಸಿಪ್ಪೆ ಬೇಗನೆ ಬಿಟ್ಟುಬಿಡ್ತದೆ. ಈ ರೀತಿ ಸಿಪ್ಪೆಯನ್ನು ತಗೋತೀನಿ ನೋಡಿರಿ. ನೋಡಿ, ಸಿಪ್ಪೆ ತೆಗೆದ್ಮೇಲೆ ಇದನ್ನು ಏನೇನು ಮಾಡ್ಬೇಕ್ರಿ, ಈ ರೀತಿ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕ್ರಿ. ಇಲ್ಲ ಅಂದ್ರೆ ನೀವು ಚಟ್ನಿ ಕಲ್ಲಿತ್ತಂದ್ರೆ ತುಂಬ ಸಾಫ್ಟಾಗಿ ಬಿಟ್ಟಿರ್ತದೆ ರೀ. ಚಟ್ನಿ ಕಲ್ಲಿತ್ತಂದ್ರೆ ಸ್ವಲ್ಪ ಚಟ್ನಿ ಕಲ್ಲೇ ಏನು ಮಾಡಿರಿ, ಸ್ವಲ್ಪ ಅಗಳ ಚಗಳ ಕುಟ್ಟು ಬಿಟ್ಟು ತಗೋರಿ ಇದನ್ನು. ನೋಡಿ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳು, ಈ ಕ್ಯಾರೆಟದು ಅಥವಾ ಪೀಸದು ಫುಲ್ ಮ್ಯಾಶ್ ಆಗಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಮ್ಯಾಶ್ ಆಗಬೇಕು, ಆ ರೀತಿ ಮಾಡ್ಕೋರಿ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ಒಗ್ಗರಣೆಗೆ ನಾನು ಕಡಾಯಿಗೆ ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಒಂದು ಒಣ ಮೆಣಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ.
ನೋಡಿ, ಅದನ್ನು ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಂಡು ತೊಗೊಂಡ್ರಿ. ಫ್ರೈ ಮಾಡಿದ್ಮೇಲೆ ನಾನು ಇಲ್ಲಿ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನು ಹಾಕಿದ್ದೀನಿ ರೀ. ಗಡ್ಡಿ ಈರುಳ್ಳಿನೂ ಒಂದು ಸಣ್ಣದನ್ನು ಸಣ್ಣ ಸೈಜ್ದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೀನಿ ರೀ. ಈ Bharta ಚಟ್ನಿ ಏನಿರ್ತಾವಲ್ಲ, ಸ್ವಲ್ಪ ಇದೇನಂತಾರೆ ತಪ್ಪು ಉಳ್ಳಾಗಡ್ಡಿ ಅಂತ ಕರಿತೀವಿ ನಾವು ಈ ಕಡೆ. ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತಾರೆ. ಅದೆಲ್ಲನೂ ಫ್ರೈ ಆದಮೇಲೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ಹಸಿ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ನಾನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಒಂದು ನಿಮಿಷ ಆಗಷ್ಟು ಈರುಳ್ಳಿಯನ್ನು ಸಾಫ್ಟಾಗಿ ಬೇಯಿಸ್ಬಿಟ್ಟಿನಿ. ಮಸಾಲೆಯನ್ನು ಲೋ ಫ್ಲೇಮ್ದಲ್ಲಿಟ್ಟು ಬೇಯಿಸೀನಿ ರೀ. ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಗರಂ ಮಸಾಲನೂ ಹಾಕಿಬಿಟ್ಟು ಲೋ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ಬಿಟ್ಟು ತೊಗೊಂಡೀನಿ. ಈಗ ಆ ವೆಜಿಟೇಬಲ್ಸ್ ಎಲ್ಲ ಏನು ಮ್ಯಾಶ್ ಮಾಡಿರ್ತೀವಲ್ಲ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರಿ ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ತುಂಬಾ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಎಲ್ಲ ಮಸಾಲೆ ಏನಾಗೈತಿ ಅದಕ್ಕೆ ಅದ್ರ ಜೊತೆ ನೀಟಾಗಿ ಮಿಕ್ಸ್ ಆಗಿದೆ. ಇಲ್ಲಿ ಲಾಸ್ಟಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಕಡಲೆ ಬೀಜದ ಪುಡಿ ಅಥವಾ ಏನು ನಾವು ಶೇಂಗಾ ಹುರಿದಿರುವ ಶೇಂಗಾ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ಗುರೆಳ್ಳು ಪುಡಿ ಇತ್ತಂದ್ರೂ ಅದನ್ನೂ ಹಾಕ್ಬೇಕು ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನಂದು ಇವತ್ತೇ ಅದು ಮಾಡಿರೋ ಚಟ್ನಿ ಪುಡಿ ಖಾಲಿ ಆಗ್ಯದ ರೀ. ಅಂದ್ರೆ ಗುರೆಳ್ಳನ್ನಷ್ಟೇ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ ರೀ, ಅದು ಖಾಲಿ ಆಗ್ಯದ. ಅದು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರ್ತದೆ. ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Badnekayi ಟೊಮ್ಯಾಟೊ ಪೀಸದೆಲ್ಲ Bharta ಅಥವಾ ಚಟ್ನಿ ಅಂತಲೂ ಕರಿಬೋದು, ರೆಡಿಯಾಗಿದೆ. ನಾವು ಉತ್ತರ ಕರ್ನಾಟಕದವರಂತೂ ಇದನ್ನು ಯಾವಾಗಲೂ ರೊಟ್ಟಿ ಜೊತೆನೇ ತಿಂತೀವಿ ರೀ. ಇದನ್ನು ನಾನು ನಿಮಗೆ ರೊಟ್ಟಿ ಜೊತೆನೇ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಬಿಸಿ ಬಿಸಿ ರೊಟ್ಟಿ ಅಂತೂ ರೆಡಿ ಆಗ್ಯಾವ್ರಿ. ನೋಡಿ, ಈ Badnekayi ಟೊಮ್ಯಾಟೊ Bharta ಅಂತೂ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ಇದು ಕೆಂಪು ಚಟ್ನಿ ರೀ. ಒಂದು ಮೂರು ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡಿದ್ದೀನಿ. ತುಂಬ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿ ರೀ. ನೀವು ಇದನ್ನು ಎಷ್ಟು ದಿನ ಬೇಕಾದರೂ ಫ್ರಿಜ್ನಲ್ಲೆಲ್ಲ ಹೊರಗಡೆನೇ ಇಟ್ಟು ಸ್ಟೋರ್ ಮಾಡಿ ತಿನ್ಬೋದು. ನೋಡಿ, ಇದಕ್ಕೊಂದು ಸ್ವಲ್ಪ ಈ ರೀತಿ ಮೇಲ್ಗಡೆಯಿಂದ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ರುಚಿ ಜಾಸ್ತಿ ಆಗ್ತದೆ ರೀ. ನೋಡಿ, ಹೆಲ್ದಿನೂ ಅದ, ಟೇಸ್ಟಿನೂ ಅದ, ಎಲ್ಲ ಥರ ವೆಜಿಟೇಬಲ್ಸ್ ಹೋಗೆಲ್ಲ. ನೋಡಿ, ಆ ಸೈಡಿಗೆ ಆ ರೆಡ್ ಚಟ್ನಿ, Badnekayi Bharta, ಬಿಸಿ ಬಿಸಿ ರೊಟ್ಟಿ ಅಂತೂ ಊಟಕ್ಕೆ ಬೆಸ್ಟ್ ಕಾಂಬಿನೇಷನ್ ರೀ ಇದು. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಅಥವಾ ನೀವು ಯಾವ ರೀತಿ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈ Badnekayi Bharta Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಈ ರೆಡ್ ಚಟ್ನಿ ಬೇಕಂದ್ರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ.